ನಮಸ್ಕಾರ ರೈತ ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣದ ಸ್ಪಷ್ಟವಾದ ಮಾಹಿತಿಯೊಂದಿಗೆ ಇಲ್ಲಿ ಪ್ರತಿಯೊಬ್ಬ ರೈತರಿಗೂ ಇವತ್ತು ಹಣ ಸಿಗ್ತಾ ಇದೆ ಮತ್ತು ಯಾವ ಜಿಲ್ಲೆಯ ರೈತರಿಗೆ ಇಲ್ಲಿ ಹಣ ಸಿಗ್ತಾ ಇದೆ ಮತ್ತು ಯಾವ ಜಿಲ್ಲೆಗೆ ಇನ್ನೂ ಬಾಕಿ ಇದೆ ಅಥವಾ ಯಾವುದೇ ಒಂದು ಕಂತಿನ ಹಣ ನಿಮಗೆ ಬಾಕಿ ಇದ್ರೆ ಆ ಒಂದು ಹಣ ಬರುತ್ತಾ ಬರಲ್ವಾ ಅಂತ ಕೂಡ ಸ್ಪಷ್ಟವಾಗಿ ಹೇಳ್ತೇನೆ. ಅದರ ಜೊತೆಗೆ ಇಲ್ಲಿ ಹೊಸದಾಗಿ ಅಂದ್ರೆ ಪ್ರತಿಯೊಬ್ಬ ರೈತರಿಗೆ ಹೊಸದಾಗಿ ಯೋಜನೆಗಳನ್ನು ಜಾರಿಗೆ ತರ್ತಾ ಇದೆ ಇಲ್ಲಿ ಸರ್ಕಾರದಿಂದ. ರೈತರಿಗಂತಲೇ ಶುಭ ಸುದ್ದಿಯನ್ನು ತರ್ತಾ ಇದೆ. ಆ ಒಂದು ವಿಷಯಗಳು ಸ್ಪಷ್ಟವಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ, ಸಂಪೂರ್ಣವಾಗಿ ನೋಡಿ. ಇಲ್ಲಿ ಪಿಎಂ ಕಿಸಾನ್ ಯೋಜನೆಯು ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಾರಂಭವಾಯಿತು. ಪ್ರತಿಯೊಬ್ಬ ರೈತರಿಗೂ ಎರಡು ಸಾವಿರದ ಹತ್ತೊಂಬತ್ತರಿಂದಾನೇ ಸಿಗ್ತಾ ಇದೆ. ಇಲ್ಲಿ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಅಂತೆ ಪ್ರತಿ ರೈತರಿಗೂ ಸಿಗ್ತಾ ಇದೆ. ಎರಡು ಸಾವಿರ ರೂಪಾಯಿ ಅಂತೆ ಮೂರು ಕಂತಾಗಿ ಸಿಗ್ತಾ ಇದೆ. ಹೌದು ರೈತ ಸ್ನೇಹಿತರೆ, ಮೂರು ಕಂತಾಗಿ ಇಲ್ಲಿ ಎರಡು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ ನಾಲ್ಕು ತಿಂಗಳಿಗೊಮ್ಮೆ. ಇವಾಗ ಈ ಒಂದು ಹಣ ಅಂದ್ರೆ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಇವಾಗ ಬಿಡುಗಡೆ ಆಗಿದೆ. ಹಾಗೆ ಅದೆಷ್ಟೋ ರೈತರಿಗೆ ತಲುಪಿದೆ. ಇಲ್ಲಿ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿದ್ದು ಇಲ್ಲಿ ಜುಲೈ ಹದಿನೈದ, ಹೌದು ರೈತ ಸ್ನೇಹಿತರೆ, ಜುಲೈ ಹದಿನೈದರಂದು ಈ ಒಂದು ಹಣ ಬಿಡುಗಡೆ ಆಗಿದೆ. ಆದ್ರಿಂದ ಇವಾಗ ಬಹಳಷ್ಟು ಜಿಲ್ಲೆಗೆ ತಲುಪಿದೆ. ಮತ್ತು ಇಲ್ಲಿ ಹೆಚ್ಚಿನ ಒಂದು ಮಾಹಿತಿಯನ್ನು ಹೇಳೋದಾದ್ರೆ ಇಲ್ಲಿ ರೈತರಿಗೆ ಇ ಕೆ ವೈ ಸಿ ಮಾಡಿರುವ ಖಾತೆಗೆ ನೇರವಾಗಿ ಈ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಮತ್ತು ಯಾರೆಲ್ಲ ಬ್ಯಾಂಕಿಗೆ ಹೋಗಿ ಖಾತೆಯನ್ನು ಅಥವಾ ಲಿಂಕ್, ಆಧಾರ್ ಲಿಂಕ್ ಇರುತ್ತದೆ ಅವರಿಗೂ ಕೂಡ ತಕ್ಷಣವೇ ಜಮಾ ಆಗ್ತಾ ಇದೆ. ಮತ್ತು ಇ ಕೆ ವೈ ಸಿ ಮಾಡಿಸಿದವರಿಗೂ ಕೂಡ ಯಾವುದೇ ಒಂದು ಸಮಸ್ಯೆ ಇಲ್ಲ. ಮತ್ತು ಭೂಮಿಯ ದಾಖಲೆಗಳು ಸರಿ ಇದ್ರೆ ಅಂತ ರೈತರಿಗೆ ಮೊದಲ ಆದ್ಯತೆಯನ್ನು ನೀಡಿ ಆ ಒಂದು ರೈತರಿಗೆ ಹಣವನ್ನು ಹಾಕ್ತಾ ಇದೆ ಇಲ್ಲಿ ಸರ್ಕಾರದಿಂದ. ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ರೈತರು ಕೂಡ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ, ಇನ್ನೇಕೆ ತಡ, ಯಾವ ಜಿಲ್ಲೆಗೆ ಈ ಒಂದು ಹಣ ಬರ್ತಾ ಇದೆ ಅಂತ ಕೂಡ ನಾನು ನಿಮಗೆ ತಿಳಿಸ್ಬಿಡ್ತೇನೆ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಬಹಳಷ್ಟು ಜಿಲ್ಲೆ ಕೂಡ ಲಿಸ್ಟನ್ನು ಕೂಡ ಕೊಟ್ಟಿದೆ ಇಲ್ಲಿ ಸರ್ಕಾರದಿಂದ. ಚಿಕ್ಕಮಗಳೂರು, ಹೌದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆ, ಇಲ್ಲಿ ತುಮಕೂರು ಜಿಲ್ಲೆ, ಬೆಂಗಳೂರು ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಕೂಡ ಹಣ ಬರ್ತಾ ಇದೆ. ಮತ್ತು ಬಳ್ಳಾರಿ ಜಿಲ್ಲೆಯ ರೈತರಿಗೂ ಹಣ ಬರ್ತಾ ಇದೆ. ಕಲಬುರಗಿ ಜಿಲ್ಲೆಯ ರೈತರಿಗೂ ಕೂಡ ಈ ಒಂದು ಪಿಎಂ ಕಿಸಾನ್ ಯೋಜನೆ ಹಣ ಇವತ್ತು ಸಿಗ್ತಾ ಇದೆ. ಮತ್ತು ಯಾದಗಿರಿ ಜಿಲ್ಲೆಗೂ ಕೂಡ ಸಿಗ್ತಾ ಇದೆ ಇಂದು. ಮತ್ತು ಧಾರವಾಡ ಜಿಲ್ಲೆಗೂ ಕೂಡ ಇವತ್ತು ಹಣ ಸಿಗ್ತಾ ಇದೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಡಿಬಿಟಿ ಮೂಲಕ ಹೋಗುವಂಥದ್ದು. ಮತ್ತು ಉಡುಪಿ ಜಿಲ್ಲೆಯ ರೈತರಿಗೂ ಈ ಒಂದು ಹಣ ಸಿಗ್ತಾ ಇದೆ. ಮೈಸೂರು ಜಿಲ್ಲೆಯ ರೈತರಿಗೂ ಈ ಒಂದು ಹಣ ಸಿಗ್ತಾ ಇದೆ. ಮತ್ತು ಕೊಡಗು ಜಿಲ್ಲೆಯ ರೈತರಿಗೂ ಈ ಒಂದು ಹಣ ಸಿಗ್ತಾ ಇದೆ. ಯಾವುದೇ ಒಂದು ತೊಂದರೆ ಇಲ್ಲ ಅಂದ್ರೆ ಇ ಕೆ ವೈ ಸಿ ಅಥವಾ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ತೊಂದರೆ ಇಲ್ಲ ಅಂದ್ರೆ ಅಂತ ರೈತರಿಗೂ ಈ ಒಂದು ಉಡುಪಿ ಜಿಲ್ಲೆಯಲ್ಲೂ ಸಿಗ್ತಾ ಇದೆ. ಮತ್ತು ಕೊಡಗು ಜಿಲ್ಲೆಯಲ್ಲಿ ಸಿಗ್ತಾ ಇದೆ, ಮೈಸೂರು ಜಿಲ್ಲೆಯಲ್ಲೂ ಕೂಡ ಸಿಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯವರೆಗೂ ಈ ಒಂದು ಹಣ ಸಿಗ್ತಾ ಇದೆ. ಮತ್ತು ವಿಜಯಪುರ ಜಿಲ್ಲೆಯಲ್ಲೂ ಈ ಒಂದು ಹಣ ಸಿಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯ, ಹೌದು ಶಿವಮೊಗ್ಗ ಜಿಲ್ಲೆಯ ರೈತರಿಗೂ ಈ ಒಂದು ಹಣ ಇವತ್ತು ಡಿಬಿಟಿ ಮೂಲಕ ನೇರವಾಗಿ ಡಿಬಿಟಿ ಮೂಲಕ ಹೋಗಿ ರೈತರ ಖಾತೆಗೆ ತಲುಪುತ್ತದೆ. ಮತ್ತು ಇಲ್ಲಿ ಮಂಡ್ಯ ಜಿಲ್ಲೆಗೂ ಕೂಡ ಹಣ ಸಿಗ್ತಾ ಇದೆ. ಹೌದು ರೈತ ಸ್ನೇಹಿತರೆ, ಮಂಡ್ಯ ಜಿಲ್ಲೆಯ ರೈತರಿಗೂ ಕೂಡ ಈಗ ಹಣ ಹೋಗ್ತಾ ಇದೆ. ಬೆಳಗಾವಿ ಜಿಲ್ಲೆಯ ರೈತರಿಗೂ ಕೂಡ ಹಣ ಹೋಗ್ತಾ ಇದೆ. ಹೌದು ರೈತ ಸ್ನೇಹಿತರೆ, ಪ್ರತಿಯೊಬ್ಬ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ಯಾವ ರೈತರು ಇದ್ದಾರ ಅಂತ ಒಬ್ಬ ರೈತರಿಗೂ ಕೂಡ ಇಲ್ಲಿ ಹಣ ಹೋಗ್ತಾ ಇದೆ, ಅಂತ ರೈತರಿಗೂ ಕೂಡ ಹಣ ಹೋಗ್ತಾ ಇದೆ. ಯಾವುದೇ ಒಂದು ತೊಂದರೆ ಇರಬಾರ್ದು, ಹಾಗಿದ್ರೆ ಮಾತ್ರ ತಕ್ಷಣವೇ ಬಿಡುಗಡೆ ಆದ ತಕ್ಷಣವೇ ಅವ್ರಿಗೆ ಹೋಗಿ ಸೇರುವಂತದ್ದು. ಮತ್ತು ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿದೆ ಅಲ್ವಾ? ಹೌದು ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಏನಿದೆ ಏನಿಲ್ಲ ಅನ್ನೋದಾದ್ರೆ, ಇಲ್ಲಿ ರೈತರಿಗೆ ಹೊಸದಾಗಿ ಅಂದ್ರೆ ಪ್ರತಿಯೊಬ್ಬ ರೈತರಿಗೂ ಕೂಡ ನೋಡಿ ರೈತ ಸ್ನೇಹಿತರೆ, ಇಲ್ಲಿ ರೈತರಿಗೆ ಹೊಸದಾಗಿ ಅರ್ಜಿಯನ್ನು ಕರೆದಿದ್ದಾರೆ ಈ ಒಂದು PM ಕಿಸಾನ್ ಯೋಜನೆಗೆ. ಆ ಒಂದು ಅರ್ಜಿಯನ್ನು ಸಲ್ಲಿಸುವ ದಿನಾಂಕ ಏನಂದ್ರೆ ಆಗಸ್ಟ್ ಹದಿನೈದರ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಈ ಒಂದು ಅರ್ಜಿಯನ್ನು ಪ್ರತಿಯೊಬ್ಬ ಅಂದ್ರೆ PM ಕಿಸಾನ್ ಯೋಜನೆಗೆ ಯಾರ್ಯಾರೆಲ್ಲ ಹೊಸದಾಗಿ ಅರ್ಜಿ ಸಲ್ಲಿಸಬೇಕನ್ನೋರು ಈ ಒಂದು ಆಗಸ್ಟ್ ಹದಿನೈದರ ಒಳಗಡೆ ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಇತ್ತೀಚೆಗೆ ಅರ್ಜಿ ಹಾಕಿದ ರೈತರಿಗೆ ಆಧಾರ ಸಹಿತ ತ್ವರಿತ ಪರಿಶೀಲನೆ ನಡೆಸ್ತಾ ಇದೆ. ಅಂದ್ರೆ ಇವಾಗ ಬಹಳಷ್ಟು ಜನರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿದ್ದಾರೆ, PM ಕಿಸಾನ್ ಯೋಜನೆಗೆ ಅರ್ಜಿಯನ್ನು ಹಾಕಿದ್ದಾರೆ. ಅಂತ ರೈತರಿಗೂ ಕೂಡ ಇವಾಗ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಸರಿಯಾಗಿದಾವಾ ಇಲ್ವಾ ಅಂತ ಕೂಡ ಅಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಆ ಒಂದು ಡಾಕ್ಯುಮೆಂಟ್ಸ್ ನೀವು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಸರಿ ಇದ್ರೆ ನಿಮ್ಗೆ ತಕ್ಷಣವೇ ಹಣ ಹೋಗ್ತಾ ಇದೆ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಮತ್ತು ಇಲ್ಲಿ ಇ ಕೆ ವೈ ಸಿ ಮಾಡ ಪ್ರತಿಯೊಬ್ಬ ರೈತರು ಕೂಡ ಇ ಕೆ ವೈ ಸಿ ಮಾಡಿಸಿದ್ರೆ ಮುಂದಿನ ಕಂತುಗಳು ಬರುವುದಿಲ್ಲ ಎನ್ನುವುದಕ್ಕೆ ಯಾವುದೇ ತೊಂದರೆ ಇಲ್ಲ, ನಿಮ್ಗೆ ಮುಂದಿನ ಕಂತಿನ ಹಣ ಬಂದೇ ಬರುವಂತದ್ದು ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಿದ್ದಾರೆ. ಇ ಕೆ ವೈ ಸಿ ಪ್ರತಿಯೊಬ್ಬರು ಮಾಡಿಸಿ, ಹಾಗಿದ್ರೆ ಈ ಒಂದು ಹಣ ನೀವು ಪಡೆದುಕೊಳ್ಳಿ. ಈ ಒಂದು ಹಣವನ್ನು ಅಂದ್ರೆ PM ಕಿಸಾನ್ ಯೋಜನೆ ಹಣವನ್ನು ಪಡೆದುಕೊಳ್ಳಿ, ಪ್ರತಿಯೊಬ್ಬ ರೈತರು ಪಡೆದುಕೊಳ್ಳಿ. ಆದ್ರೆ ಯಾರೆಲ್ಲ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಂತೀರೋ ಅಂತವರು ಆಗಸ್ಟ್ ಹದಿನೈದರ ಒಳಗಡೆ ಅರ್ಜಿಯನ್ನು ಸಲ್ಲಿಸಿ. ಮತ್ತು ಇ ಕೆ ವೈ ಸಿಯನ್ನು ಮಾಡಿಸುವವರು ಯಾರ್ಯಾರಿದ್ದಾರೋ ಅವರು ಇದೇ ತಿಂಗಳು ಜುಲೈ ಮೂವತ್ತರ ಒಳಗಡೆ ಇ ಕೆ ವೈ ಸಿಯನ್ನು ಪ್ರತಿ ರೈತರು ಮಾಡಿಸಿಕೊಳ್ಳಿ. ಮತ್ತು ಇಲ್ಲಿ ಎರಡನೇ ಒಂದು ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ ಕೃಷಿ ಸಾಲ ಮನ್ನಾ ಯೋಜನೆ. ಹೌದು ರೈತ ಸ್ನೇಹಿತರೆ, ಕೆಲವು ರಾಜ್ಯಗಳಲ್ಲಿ ಪುನಃ ಎರಡು ಸಾವಿರದ ಇಪ್ಪತ್ತೈದರ ಸಾಲ ಮನ್ನಾ ಪ್ರಸ್ತಾವನೆ ನಡೀತಾ ಇದೆ. ಮತ್ತು ಕೊನೆಗೂ ಸಾಲ ತೀರಿಸಲು ಸಾಧ್ಯವಾಗದ ರೈತರಿಗೆ ಯೋಜನೆಯ ಮೂಲಕ ಸಹಾಯ ಮಾಡುವ ಅವಕಾಶವನ್ನು ಕಲ್ಪಿಸಿದೆ ಇಲ್ಲಿ ಸರ್ಕಾರದಿಂದ. ಪ್ರತಿಯೊಬ್ಬ ರೈತರಿಗೂ ಕೂಡ ಇದು ಒಳ್ಳೆ ಅವಕಾಶವಾಗಿದೆ. ಯಾರೆಲ್ಲ ಕೃಷಿಗಾಗಿ ಸಾಲ ಮಾಡಿದ್ದೀರೋ ಅಂಥವ್ರಿಗೆ ಈಗ ಸ ಕೃಷಿಯಲ್ಲಿ ಸಾಲ ಮನ್ನಾ ನಡೀತಾ ಇದೆ. ಆ ಒಂದು ಯೋಜನೆಯ ಫಲವನ್ನು ಕೂಡ ಪ್ರತಿಯೊಬ್ಬರು ಪಡೆದುಕೊಳ್ಳಿ. ಯಾರೆಲ್ಲ ಸಾಲ ಮಾಡಿದ್ದೀರೋ ಅಂಥವ್ರು ಪ್ರತಿಯೊಬ್ಬರು ಪಡೆದುಕೊಳ್ಳಿ ಅಂತ ಕೂಡ ಇಲ್ಲಿ ಸರ್ಕಾರದಿಂದಲೇ ತಿಳಿಸಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಿ. ಮತ್ತು ಇಲ್ಲಿ ನೂತನ ಸ್ಮಾರ್ಟ್ ಕಾರ್ಡ್ ಯೋಜನೆ. ಹೌದು ರೈತ ಸ್ನೇಹಿತರೆ, ಮೂರನೇ ಭರ್ಜರಿ ಗುಡ್ ನ್ಯೂಸ್ ಏನಂದ್ರೆ ನೂತನ ಸ್ಮಾರ್ಟ್ ಕಾರ್ಡ್ ಯೋಜನೆಯನ್ನು ಸರ್ಕಾರ ತಂದಿದೆ. ಈ ಎಲ್ಲ PM ಕಿಸಾನ್ ಫಲಾನುಭವಿಗಳು ಡಿಬಿಟಿ ಅಂದ್ರೆ ಪ್ರತಿಯೊಬ್ಬ ಫಲಾನುಭವಿಗಳು ಯಾರ್ಯಾರಿದ್ದೀರೋ ಅವರು ಡಿಜಿಟಲ್ ಕಾರ್ಡ್ಗಳ ಲಭ್ಯವಾಗ್ತಾ ಇದೆ, ಅಂದ್ರೆ ಸ್ಮಾರ್ಟ್ ಕಾರ್ಡ್ ಲಭ್ಯವಾಗ್ತಾ ಇದೆ. ಯಾವುದೇ ಒಂದು PM ಕಿಸಾನ್ ಯೋಜನೆಯ ಹಣಕ್ಕೆ ನಿಮ್ಗೆ ಅರ್ಜಿ ಸಲ್ಲಿಸಬೇಕಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಆಧಾರ್ ಕಾರ್ಡ್ ಬೇಕಾಗುತ್ತದೆ, ಬ್ಯಾಂಕ್ ಖಾತೆ ಬೇಕಾಗುತ್ತದೆ, ಫೋನ್ ನಂಬರ್ ಬೇಕಾಗುತ್ತದೆ, ಹಾಗೆ ಮತ್ತು ಹೊಲದ ಡಾಕ್ಯುಮೆಂಟ್ಸ್, ಜಮೀನಿನ ಡಾಕ್ಯುಮೆಂಟ್ಸ್ ಬೇಕಾಗುತ್ತದೆ ಅಲ್ವಾ? ಆ ಒಂದು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಈ ಒಂದು ಸ್ಮಾರ್ಟ್ ಕಾರ್ಡ್ ಮಾಡಿಸಿದ್ರೆ ಸಾಕು. ಆ ಸ್ಮಾರ್ಟ್ ಕಾರ್ಡ್ನಲ್ಲಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇದ್ದೇ ಇರುವಂಥದ್ದು. ಅದರಿಂದ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಆ ಒಂದು ಸ್ಮಾರ್ಟ್ ಕಾರ್ಡ್ ನೀಡಿದರೆ ನಿಮಗೆ ತಕ್ಷಣವೇ ಅರ್ಜಿ ಸಲ್ಲಿಸುವಂಥದ್ದು. ಅದರಿಂದ ಪ್ರತಿಯೊಬ್ಬ ರೈತರು ಡಿಜಿಟಲ್ ಬ್ಯಾಂಕ್ ಅಥವಾ ರಸೀದಿಯನ್ನು ಪಡೆದುಕೊಂಡು ಈ ಒಂದು ಸ್ಮಾರ್ಟ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಿ ನೀವು ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೇನೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಮತ್ತು ಇಲ್ಲಿ ಇ ಕೆ ವೈ ಸಿ ಅಥವಾ ಯಾವುದೇ ಒಂದು ಭೂಮಿಯ ದಾಖಲೆಗಳು, ಯಾವುದೇ ಒಂದು ತಪಾಸಣೆ ನಡೆಸಬೇಕಂದ್ರೆ ನೀವು ಏನ್ ಮಾಡ್ಬೇಕಂದ್ರೆ ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಅಗತ್ಯ ದಾಖಲೆಗಳು, ಹೌದು ರೈತ ಸ್ನೇಹಿತರೆ, ಅಗತ್ಯ ದಾಖಲೆಗಳು ಯಾವ್ಯಾವು ಅಂದ್ರೆ ಇಲ್ಲಿ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಭೂ ಹೌದು ಭೂಮಿಯ ಯಾವುದೇ ಒಂದು ದಾಖಲೆಗಳು, ಭೂಮಿ ನಿಮ್ಮ ಹೆಸರಿನಲ್ಲಿರುತ್ತದಲ್ವಾ ಆ ಒಂದು ದಾಖಲೆ ಬೇಕಾಗುತ್ತದೆ. ಅದನ್ನು ಕೂಡ ನೀಡಿದ್ರೆ ನಿಮಗೆ ತಕ್ಷಣವೇ ಈ ಒಂದು ಯೋಜನೆಯನ್ನು ನೀವು ಪಡೆದುಕೊಳ್ಳಬಹುದು. ಹಾಗೆಯೇ ಬಹಳಷ್ಟು ಜನರು ಯಾವ ತಪ್ಪನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಆಧಾರ್ ಕಾರ್ಡ್ನಲ್ಲಿ, ಪಾಸ್ಬುಕ್ನಲ್ಲಿ ಅಥವಾ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಅಲ್ಲಿ ನಿಮ್ಮ ಹೆಸರು ವ್ಯತ್ಯಾಸವಾಗ್ತಾ ಇದೆ, ಅದನ್ನು ಸರಿಪಡಿಸಿಕೊಳ್ಳಿ. ಮತ್ತು I F S C code ಕೂಡ ತಪ್ಪಾಗಿ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ನೀವು ಸರಿಪಡಿಸಿಕೊಳ್ಳಿ. ನೀವೇನ್ ಮಾಡ್ಬೇಕಂದ್ರೆ ಸಿ ಎಸ್ ಸಿ ಸೆಂಟರ್ಗೆ ಹೋಗಿ ಅಥವಾ ನಿಮ್ಗೆ ಯಾವುದೇ ಒಂದು ನೀವು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಗ್ರಾಮಗಳಿಗಾಗಿ ಹೋಗ್ರಿ ಅಥವಾ ಸಿ ಎಸ್ ಸಿ ಸೆಂಟರ್ಗಳಿಗಾಗಿ ಹೋಗಿ ಆ ಒಂದು ಅರ್ಜಿಯ ಮೂಲಕ ನೀವು ಸಲ್ಲಿಸಿ, ಆನ್ಲೈನ್ ಮೂಲಕವೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಮತ್ತು ನಿಮಗೆ ಯಾವುದೇ ಒಂದು ಕಂತಿನ ಹಣ ಬಂದಿಲ್ಲ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ನೀವು ತಿಳಿಸಬೇಕಾಗುತ್ತದೆ. ಇಲ್ಲಿ ಕಮೆಂಟ್ನಲ್ಲಿ ನಿಮಗೆ ಇನ್ನು ಹತ್ತೊಂಬತ್ತನೇ ಕಂತಿನ ಹಣ ಬಾಕಿ ಇದ್ರೆ ಅದನ್ನು ತಿಳಿಸಬಹುದು, ಹದಿನೆಂಟನೇ ಕಂತಿನ ಹಣ ಬಾಕಿ ಇದ್ರೆ ಅದನ್ನು ತಿಳಿಸಬಹುದು. ಯಾಕೆಂದ್ರೆ ಪ್ರತಿಯೊಬ್ಬ ರೈತರಿಗೂ ಯಾವುದೇ ಒಂದು ಕಂತಿನ ಹಣ ನಿಮಗೆ ಬಾಕಿ ಇದ್ರೂ ಅದನ್ನು ಸೇರಿಸಿ ಇಲ್ಲಿ ಹಣ ಕೊಡ್ತಾ ಇರುವಂತದ್ದು ಸರ್ಕಾರದಿಂದ. ಮತ್ತು ಇಲ್ಲಿ ಇಪ್ಪತ್ತನೇ ಕಂತಿನ ಹಣ ಇವಾಗ ಪ್ರತಿಯೊಬ್ಬ ರೈತರಿಗೆ ಸಿಗ್ತಾ ಇದೆ. ಈ ವಾರದ ಒಳಗಡೆ ಪ್ರತಿಯೊಬ್ಬ ರೈತರಿಗೆ ಸಿಗುವಂತದ್ದು ಅಂತ ಕೂಡ ಸರ್ಕಾರದಿಂದ ತಿಳಿಸಿದ್ದಾರೆ. ಹಾಗೆ ನಾನು ಹೇಳಿದೆ ಅಲ್ವಾ, ಅಷ್ಟು ಜಿಲ್ಲೆಗಳಿಗೆ ಇವತ್ತು ಹೋಗ್ತಾ ಇದೆ. ನಿಮ್ಗೆ ಈ ಒಂದು ಜಿಲ್ಲೆಯ ಲಿಸ್ಟಲ್ಲಿ ನಿಮ್ಮ ಜಿಲ್ಲೆ ಇಲ್ಲ ಅಂದ್ರೆ ಯಾರು ಕೂಡ ನೀವು ಯೋಚನೆ ಮಾಡಬೇಕಾಗುವ ಅವಶ್ಯಕತೆನೇ ಇಲ್ಲ. ಏಕೆಂದ್ರೆ ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಹಣ ತಲುಪುವಂಥದ್ದು, ರೈತರ ಹಕ್ಕಾಗಿರುವಂಥದ್ದು. ಅದು ಇಂದಲ್ಲ ಅಂದ್ರೆ ನಾಳೆ ಬಂದೇ ಬರುವಂಥದ್ದು. ಆದ್ರೆ ಈ ಒಂದು ವಾರದ ಒಳಗಡೆ ಪ್ರತಿಯೊಬ್ಬ ರೈತರಿಗೂ ಕೂಡ ಸಿಗುತ್ತಿದೆ ಈ ಒಂದು ಹಣ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಇನ್ನೂ ಒಂದು ವಿಷಯದ ಬಗ್ಗೆ ನಾನು ನಿಮ್ಗೆ ತಿಳಿಸಲೇಬೇಕು. ಏಕೆಂದ್ರೆ ಇದು ಸರ್ಕಾರವೇ ನೀಡಿರುವ ಮಾಹಿತಿ ಆಗಿದೆ. ಇಲ್ಲಿ ಇದು ಈ ವಿಷಯ ಅಂತೂ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಂದ್ರೆ ಮುಂದಿನ ಕಂತು ಕೂಡ ಬರ್ತಾ ಇದೆ. ಅಂದ್ರೆ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಕೂಡ ಇಲ್ಲಿ ಹಾಕಲಕ್ಕೆ ರೆಡಿ ಆಗಿದೆ ಇಲ್ಲಿ ಸರ್ಕಾರದಿಂದ. ಈ ಒಂದು ಹಣವನ್ನು ನವೆಂಬರ್ನಲ್ಲಿ ನಿರೀಕ್ಷಿಸಲಾಗಿದೆ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಈ ಒಂದು ಹಣವನ್ನು ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ನಲ್ಲಿ ನಿರೀಕ್ಷೆ ಅಂದ್ರೆ ಅವಾಗ ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಮತ್ತು ಈ ಒಂದು ಹಣವನ್ನು ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣವು ಎಸ್ ಎಂ ಎಸ್ ಮೂಲಕ, ಡಿಬಿಟಿ ಮೂಲಕ ನಿಮ್ಮ ಖಾತೆಗೆ ನೇರವಾಗಿ ಬಂದು ತಲುಪುವಂತದ್ದು. ರೈತ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂದ್ರೆ ಈ ಒಂದು ವಿಡಿಯೋನ ಪ್ರತಿಯೊಬ್ಬ ರೈತರು ಕೂಡ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಮಾಹಿತಿಗಾಗಿ ನಾವು ಯಾವಾಗಿದ್ರೂ ನಿಮಗಾಗಿ ಈ ಒಂದು ಯೋಜನೆಗಳ ಸ್ಪಷ್ಟವಾಗಿ ತಿಳಿಸ್ತೇವೆ. ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋದಿಂದ ಅವಕಾಶ ಸಿಗುವಂತದ್ದು. ಯಾವುದೇ ಒಂದು ಹೊಸ ಯೋಜನೆ ಕೂಡ ಬಂದರೂ ಅದನ್ನು ನಾನು ನಿಮಗೆ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು ಮತ್ತು ಪ್ರತಿಯೊಬ್ಬ ರೈತರಿಗೂ ಕೂಡ ನಮ್ಮಿಂದ ಧನ್ಯವಾದಗಳು.